ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನನ್ನ ಹೆಸರು ಆಶಾ. ನಾನಿವತ್ತು ನಿಮ್ಮ ಪರ್ಸನ್ ಇಂದು ತಡರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಟ್ಯಾರೋ ರೀಡಿಂಗ್. ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರನ್ನು ಒಂದ್ಸರಿ ನೆನೆಸ್ಕೊಳ್ಳಿ. ಅವ್ರು ನಿಮ್ಮ ಬಗ್ಗೆ ಏನ್ ಮಾತಾಡ್ತಾ ಇರ್ಬೋದು, ಏನು ಯೋಚನೆ ಮಾಡ್ತಿರ್ಬೋದು. ನೀವು ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಅಥವಾ ನೀವು ಈ ಕಡೆ ಇರ್ಬೋದು, ನೀವು ಒಂದು ಊರಲ್ಲಿ ಅವರೊಂದು ಊರಲ್ಲಿ ಇರ್ಬೋದು. ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಟ್ಯಾರೋ ರೀಡಿಂಗ್. ಓಕೆ, ನಿಮ್ಮವರನ್ನು ಒಂದು ಸಾರಿ ನೀವು ಅವರ ಹೆಸರನ್ನು ಅಥವಾ ಅವರ ಫೋಟೋನ ನಾವು ಓಕೆ, ಏನ್ ಬಂದಿದೆ ಅಂತ ನೋಡೋಣ. ಯೂನಿವರ್ಸಿಂದ ಏನು ಉತ್ತರ? The Hanged Man, Six of Swords, Ace of Wands, the Hermit, Two of Swords. Guys, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂತ ಹೇಳಿದ್ರೆ, ಅವರು ನಿಮ್ಮನ್ನು ತುಂಬಾನೇ ಪ್ರೀತಿ ಮಾಡ್ತಾರೆ, ನಿಮ್ ಜೊತೆ ತುಂಬಾನೇ ಚೆನ್ನಾಗಿರ್ಬೇಕು ಅಂತ ಇದ್ದಾರೆ. ಅವರು ಬೇರೆ ಕಡೆ ಇರಬಹುದು, ನಿಮ್ ಜೊತೆ ಇಲ್ಲದೆ ಇರ್ಬೋದು, ನಿಮ್ಮ ಮಾತನ್ನು ಕೇಳದೆ ಇರ್ಬೋದು. ಅವರು ನಾನೇ ಏಕೆ ಇವ್ರ ಜೊತೆ ಮಾತಾಡ್ಬೇಕು ಅನ್ನೋ ಒಂಥರ, ಹೇಗೆ ಅಂದ್ರೆ ಮನುಷ್ಯ ನಂದೇ ಆಗ್ಬೇಕು ಅನ್ನೋ ಮನುಷ್ಯ ಅವರು. ನಾನ್ಯಾಕೆ ಮಾತಾಡ್ಬೇಕು ಅನ್ನೋದು ಅವ್ರಿಗೆ. ಅವಳೇ ಫೋನ್ ಹಚ್ಚಲಿ, ಅವರೇ ಫೋನ್ ಮಾಡ್ಲಿ, ಅವರೇ ಬರ್ಲಿ ಅನ್ನೋ ಮನಸ್ಥಿತಿ ಉಳ್ಳವರು. ಅವರು ತುಂಬಾನೇ ನಿಮ್ಮ ಬಗ್ಗೆ ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ತುಂಬಾನೇ ಇಷ್ಟಪಡ್ತಾರೆ, ನಿಮ್ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ. ನಾನು ಅವ್ರ ಜೊತೆ ಇರ್ಬೇಕು, ನಾವು ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ನಾನು ಅವ್ರು ಚೆನ್ನಾಗಿರ್ಬೇಕು, ಮುಂದಿನ ಲೈಫಲ್ಲಿ ನಾವು ತುಂಬಾನೇ ಚೆನ್ನಾಗಿರ್ಬೇಕು ಅಂತ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಏನಪ್ಪಾ, ಅವ್ರು ಹೋಗೋ ದಾರಿಲಿ ಅವರು ಯಾವ ತರ ಅಂದ್ರೆ, ನಾವು ಮುಂದೆ ಹೋಗೋ ದಾರಿಲಿ ನಾವು ಚೆನ್ನಾಗಿರ್ಬೇಕು, ನನ್ನ ಜೀವನ ಈ ತರ ಇರ್ಬೇಕು, ನಾವು ಲಕ್ಸುರಿ ಲೈಫ್ ಅನ್ನು ಎಂಜಾಯ್ ಮಾಡ್ಬೇಕು, ನಾನು ಯಾವ ತರ ಒಂಥರ ಹೇಗಪ್ಪ ಅಂದ್ರೆ, ನಾನು ಅನ್ನೋ ಜಾಸ್ತಿ ಸ್ವಲ್ಪ ಕೋಪದ ಮನುಷ್ಯ, ಸ್ಟ್ರೈಟ್ ಫಾರ್ವರ್ಡ್, ಮನುಷ್ಯ ತುಂಬಾ ಚೆನ್ನಾಗಿದ್ದಾರೆ, ಎಲ್ಲ ರೀತಿಯಿಂದನೂ ಚೆನ್ನಾಗಿದ್ದಾರೆ. ಬಟ್ ನಾನು ಚೆನ್ನಾಗಿರ್ಬೇಕು ಅನ್ನೋದಿದೆ, ಅಹಂ ಒಂದು ಇದು ಇರೋದ್ರಿಂದ ಅವರು ನಿಮ್ಮ ಹತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ. ಅಷ್ಟು ಬಿಟ್ರೆ ಅವರಿಗೆ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಇದೆ. ಅವರೆಲ್ಲ ರೀತಿಯಿಂದನೂ ಪ್ರೀತಿ ತೋರಿಸ್ತಾ ಇದ್ದಾರೆ. ನೀವು ತುಂಬಾ ಚೆನ್ನಾಗಿದ್ದೀರಾ, ನೀವು ಒಳ್ಳೆಯವರು. ಬಟ್ ಏನಪ್ಪಾ, ಅವರು ಮಾತಾಡ್ಲಿ ಇವರೇ ಮಾತಾಡ್ಲಿ ಅನ್ನೋದಿಲ್ಲೊಂದಿಷ್ಟು ಇದು ಈಗೋ. ನೀವು ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀರಾ, ಇಬ್ರು ಒಬ್ರಿಗೊಬ್ರು ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀರಾ. ಈಗ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಮೆಸೇಜ್ ಮಾಡ್ತಾ ಇಲ್ಲದೆ ಇರ್ಬೋದು, ಕಾಲ್ ಮಾಡದೇ ಇರ್ಬೋದು, ಮಾತಾಡದೇ ಇರ್ಬೋದು, ನೀವು ಬೇರೆ ಕಡೆ ಅವ್ರು ಬೇರೆ ಕಡೆ ಇರ್ಬೋದು. ನಾನೊಬ್ಳೆ ಇರ್ಬೇಕಪ್ಪ, ಬೇಡ ಇದು ಯಾರು ಸಹವಾಸನೂ ಬೇಡ, ನೋಡೋಣ ಅನ್ನೋ ಮನಸ್ಥಿತಿ ಆಗಿರ್ಬೋದು. ಆದ್ರೆ ಇವತ್ತಿನ ತಡರಾತ್ರಿಯಲ್ಲಿ ಅವರು ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇರೋದು ಏನಪ್ಪಾ ಅಂದ್ರೆ, ನಾವಿಬ್ರು ತುಂಬಾ ಚೆನ್ನಾಗಿರ್ಬೇಕು, ಈಗೀಗ ಬಿಡ್ಬೇಕು, ಈಗ ಪ್ರೀತಿಯಿಂದ ಇರೋಣ, ಮುಂದೆ ಏನಾದ್ರೂ ಆಗ್ಲಿ, ಮುಂದೆ ಏನಾದ್ರೂ ಆಗ್ಲಿ ನಮಗೆ ಒಳ್ಳೇದಾಗತ್ತೆ, ನಾವು ಹೋಗೋ ದಾರಿಲಿ ಮುಂದಿನ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನೀವು ಓಡಾಡಿದಂತಹ ಸ್ಥಳ, ನೀವು ಅವ್ರ ಜೊತೆ ಇದ್ದಂತಹ ಕ್ಷಣಗಳನ್ನ, ನೀವು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಿದ ಮಾತುಕತೆಗಳನ್ನ, ನೀವು ಅವ್ರ ಜೊತೆ ಓಡಾಡಿದಂತಹ ಪ್ಲೇಸಸ್ಗಳನ್ನ ಅವರು ನೆನೆಸ್ಕೋತಾ ಇದ್ದಾರೆ. ನಿಮ್ಮ ಮೊಬೈಲ್ನಲ್ಲಿ, ಅವ್ರ ಮೊಬೈಲ್ನಲ್ಲಿರೋ ನಿಮ್ಮ ಫೋಟೋಸ್ನ, ನೀವು ಅವ್ರಿಗೆ ಕೊಟ್ಟಂತಹ ಗಿಫ್ಟನ್ನ, ಅವ್ರು ನಿಮಗೆ ಕೊಟ್ಟಂತಹ ಗಿಫ್ಟ್ಗಳನ್ನ ಈ ತರ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಅವನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ, ಮಾತಾಡ್ತಾರೆ. ಸದ್ಯದಲ್ಲಿ ನಿಮಗೆ ಫೋನ್ ಕಾಲು ಮಾಡ್ತಾರೆ, ನಿಮ್ ಜೊತೆ ಮಾತಾಡ್ತಾರೆ, ಪ್ರೀತಿಯಿಂದನೇ ಇರ್ತಾರೆ. ಬಟ್ ಇವತ್ತಿನ ತಡರಾತ್ರಿ ಅವ್ರು ಯೋಚನೆ ಮಾಡ್ತಾ ಇರೋದು ನಿಮ್ಮ ಬಗ್ಗೆ, ನಿಮ್ಮ ಜೊತೆ ಓಡಾಡಿದಂತಹ ಮಾತುಕತೆಗಳು, ಓಡಾಡಿದಂತಹ ಕ್ಷಣಗಳನ್ನು, ನಿಮ್ಮ ಜೊತೆ ಪ್ರೀತಿಯಿಂದ ಇದ್ದಂತಹ ಮುಗ್ಧತೆಯ ಮಾತುಗಳನ್ನು ನೆನಪು ಮಾಡ್ಕೊತಾ ಇದ್ದಾರೆ. ಅವರಲ್ಲಿ ಒಳ್ಳೆ ಭಾವನೆ ಇದೆ, ನಿಮ್ಮ ಬಗ್ಗೆ ತುಂಬಾ ಒಳ್ಳೆ ಭಾವನೆನೇ ಇದೆ. ಅವರು ನಿಮ್ ಜೊತೆ ಮಾತಾಡ್ಬೇಕು ಅಂತಹ ಮನಸ್ಥಿತಿಯಲ್ಲಿದ್ದಾರೆ. ಆ ವ್ಯಕ್ತಿ ನಿಮ್ ಬಗ್ಗೆ ತುಂಬಾನೇ ಪ್ರೀತಿಯಿಂದ ಇದ್ದಾರೆ. ಒಂದು ದೃಢವಾದ ನಿರ್ಧಾರದಂತೆ ಸುಮ್ಮನೆ ಇದ್ದಾರೆ ಅಷ್ಟೆ.
ಖುಷಿಯಿಂದ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ನಿಮ್ಮ ಫೋಟೋಸ್ ಎಲ್ಲ ನೋಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ನೀವು ಓಡಾಡಿದಂತ ಕ್ಷಣಗಳನ್ನು ನೋಡಿ ಖುಷಿ ಪಡ್ತಾ ಇದ್ದಾರೆ. ನಿಮ್ಮನ್ನ ಬಿಟ್ಟಿರಕ್ ಆಗದಿರೋಷ್ಟು ನೆನಪುಗಳಿಂದ ಕಾಡ್ತಾ ಇದೆ ಅವರಿಗೆ. ತುಂಬಾ ಚೆನ್ನಾಗಿದೆ. ನಿಮಗೆ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ. ಓಕೆ, ನಿಮ್ಮ ಪರ್ಸನ್ ತಡರಾತ್ರಿ ಹೀಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಪರ್ಸನ್ ನಿಮ್ಮ ಜೊತೆ ಸದ್ಯದ್ರಲ್ಲೇ ಮಾತಾಡ್ತಾರೆ, ಖುಷಿಯಾಗಿ ಇರ್ತಾರೆ. ನಿಮ್ಮ ಜೊತೆ ಒಳ್ಳೆಯ ಭಾವನೆಯಿಂದ, ಒಳ್ಳೆ ಪ್ರೀತಿಯಿಂದ ಇರಲು ಇಷ್ಟಪಡ್ತಾ ಇದ್ದಾರೆ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Okay, thank you, thank you universe, thank you so much.